ಮೊದಲಿಗೆ ಇಲ್ಲಿ ಬಂದಿರೋ ಪ್ರತಿ ಒಬ್ಬರಿಗೂ ನನ್ನ ನಮಸ್ಕಾರಗಳು ಈ ಒಂದು ಅಪ್ಪು ಸಂಭ್ರಮ ಅವೆಲ್ಲ ಅಪ್ಪು ಮಾಮ ಅನ್ಕೊಂಡು ಬಹಳ ಮುದ್ದು ಮುದ್ದಾಗಿ ಬೆಳೆದವರು ಇವತ್ತು ನಮ್ಮ ಅಪ್ಪು ಮಾಮನ ಹೆಸರಲ್ಲಿ ಒಂದು ಅಪ್ಪು ಸಂಭ್ರಮದ ಗ್ರ್ಯಾಂಡ್ ಲಾಂಚ್ ಇವೆಂಟ್ ಅಂಡ್ ಇಟ್ಸ್ ಅ ಟೂರ್ನಮೆಂಟ್ ಅವ್ರ ಹೆಸರಲ್ಲಿ ಒಂದು ಬೆಳ್ಳಿ ಕಪ್ನ ಇಟ್ಟು ಒಂದು ಇವೆಂಟ್ ಮಾಡ್ತಾ ಇದ್ದಾರೆ ಜೊತೆಗೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ಯಾವಾಗ್ಲೂ ಇರೋ ಹಾಗೆ ಅಶ್ವಿನಿ ಅಕ್ಕ ಫ್ರಮ್ ಪಿ ಆರ್ ಕೆ ಇದ್ರ ಜೊತೆ ನಿಂತಿರೋದು ನಂಗೆ ಬಹಳ ಆಯಿತು ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪಮ್ಮನಿಗೆ ಯಾವಾಗ್ಲೂ ಒಂದು ಇಷ್ಟ ಆಯ್ತು ಆರ್ಟಿಸ್ಟ್ ಎಲ್ಲ ಸೇರಬೇಕು ಎಲ್ಲ ಜೊತೆ ಕೂಡಿ ಏನಾರ ಒಂದು ಇವೆಂಟ್ಸ್ನ ಮಾಡಬೇಕು ಬಹಳಷ್ಟು ಸಲ ಪ್ಲಾನ್ ಮಾಡಿದ್ರು ಇಲ್ ಮಾತ್ರ ಅಲ್ಲ ಇವನ್ ಅಬ್ರಾಡ್ ಅಲ್ಲೂ ಮಾಡಬೇಕು ಫಾರಿನ್ಗೆ ಎಲ್ರು ಕರ್ಕೊಂಡು ಹೋಗ್ಬೇಕು ಯಾರನ್ನು ಫ್ರೀ ಆಗಿ ಕರ್ಕೊಂಡು ಹೋಗೋದು ಬಡ ಮುರ್ಲಿ ಎಲ್ರಿಗೂ ಕೊಟ್ಬಿಟ್ಟ ಕರ್ಕೊಂಡೋಗೋಣ ಅನ್ನೋ ಮನೋಭಾವನೆ ಇದ್ದಂತ ಏಕೈಕ ದೈವ ಸ್ವರೂಪ ನಮ್ಮ ಮಾಮ ಇಂಡಸ್ಟ್ರಿಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಹುಶಃ ಅವರು ಯಾವತ್ತು ಯಾರನ್ನು ಯಾವ ಕಾರಣಕ್ಕೂ ಯಾವ ಗಳಿಗೆಯಲ್ಲೂ ಯಾರನ್ನು ಎಲ್ಲೂ ತಿರುಸ್ಕರಿಸಿದವರಲ್ಲ ಕೀಳು ಮಟ್ಟದಲ್ಲಿ ನೋಡಿದವ್ರಲ್ಲ ಎಲ್ರೂ ಬರೀ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದಂತ ಏಕೈಕ ಮಹಾನ್ ವ್ಯಕ್ತಿ ನಮ್ಮ ಅಪ್ಪು ಮಮ್ಮ ಅಂತ ಹೇಳಿ ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅವರಿಂದ ಹಲವಾರು ಒಳ್ಳೆ ವಿಷಯಗಳನ್ನ ಕಲ್ತಿದ್ದೀವಿ ಅದನ್ನ ಈಗಲೂ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಬಹುಶಃ ಇಡೀ ಜಗತ್ತಲ್ಲಿ ಯಾವುದಾದರೂ ಒಂದು ನಗು ಮುಖನ ನೋಡಿ ನಮ್ಮ ಕಣ್ಗಳಲ್ಲಿ ನೀರು ತುಂಬಿಸ್ಕೊಳ್ಳೋದು ಅಂದ್ರೆ ಅದು ಈ ಮುಖ ಮಾತ್ರ ನಮ್ಮ ಅಪ್ಪ ಮಮ್ಮನ ಮುಖ ಮಾತ್ರ ಅಂತ ಹೇಳಿಕ್ ಇಷ್ಟಪಡ್ತೀನಿ ಇನ್ಯಾರೂ ಇಲ್ಲ ರೀ ನನಗಂತೂ ಗೊತ್ತಿಲ್ಲ ರೀ ನಾನಂತೂ ರೀ ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವು ನಿಲ್ಲದು ಎಂದು ಆಟ ನಿಲ್ಲದು ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೋ ಆ ಕಥೆಯಲ್ಲಿದ್ದ ರಾಜನಂತೆ ನೀನು ಬಂದ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಮೀನೇ ರಾಜಕುಮಾರ ಹ್ಮ್ ಹ್ಮ್ Hip-hop. Yes. Hip-hop. Yes. Hip yes. thank you so much Jai, and Samarjit i loved your dance all the best for you